ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತಿಗೆ ಹನ್ನೊಂದು ದಿನಕ್ಕೆ ದಿಲ್ಲಿಯ ಚುನಾವಣೆ ಮುಗಿದು ಹೋಗಿರುತ್ತೆ, ಮತದಾನ ನಡೀತಾ ಇರುತ್ತೆ. ಫೆಬ್ರವರಿ ಐದನೇ ತಾರೀಕು ಮತದಾನ, ಫೆಬ್ರವರಿ ಮೂರನೇ ತಾರೀಕು ಚುನಾವಣಾ ಪ್ರಚಾರಕ್ಕೆ ಅಂತಿಮ ದಿನ. ಆದರೆ ಇಲ್ಲಿವರೆಗೂ ಮಲಗಿಕೊಂಡಿದ್ದಂಥ ರಾಹುಲ್ ಗಾಂಧಿಯವರು ಎದ್ದೇಳಲೇ ಇಲ್ಲ. ಎದ್ದೇಳ್ತೀನಿ ಅಂತ ನಿನ್ನೆ ಹೇಳಿದವರು ಮತ್ತೆ ಮಲ್ಕೊಂಡ್ಬಿಟ್ರು. ಕೇಳಿದರೆ ಅವರಿಗೆ ಹುಷಾರಿಲ್ಲ ಅಂತ ಅಜಯ್ ಮಾಕನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದಾರೆ. ಏನು ವಿಷಯ? ವಿಷಯ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಧೃತಿಗೆಟ್ಟು ಈ ಬಾರಿಯ ಚುನಾವಣೆಯಲ್ಲಿ ನಮಗೆ ಯಾವುದೇ ರೀತಿಯ ಫಲಿತಾಂಶ ಬರೋದಿಲ್ಲ ಅನ್ನುವುದು ಸ್ಪಷ್ಟವಾಗಿ ಹೋಗಿದೆ. ಜೊತೆಗೆ ಯಾವ ಮಿತ್ರ ಪಕ್ಷಗಳೆಲ್ಲ ಆಮ್ ಆದ್ಮಿ ಪಕ್ಷದ ಜೊತೆಗೆ ಗುರುತಿಸ್ಕೋತಾ ಇದ್ದಾವೆ, ಆ ಸಂದರ್ಭದಲ್ಲಿ ನಾನು ಸ್ವತಂತ್ರವಾಗಿ ಕಾಂಗ್ರೆಸ್ ಪಕ್ಷದ ಮೂಲಕ ಅವರೆಲ್ಲರನ್ನೂ ತೊರೆದು ಪ್ರಚಾರ ಮಾಡಿದ್ದೆ ಆದರೆ ನಾನು ಒಂಟಿಗೂಬೆ ಆಗ್ತೀನಿ ಅನ್ನುವಂಥ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಮುಖ್ಯವಾಹಿನಿಗೆ ಚುನಾವಣೆಯಲ್ಲಿ ಇಳೀತಾ ಇಲ್ಲ. ಹಾಗಾದರೆ ವಿಲವಿಲ ವಿಲವಿಲ ಒದ್ದಾಡ್ತಾ ಇರೋರು ಯಾರು? ಇಬ್ಬರೇ ಇಬ್ಬರು. ಒಂದು ಅಜಯ್ ಮಾಕನ್, ಇನ್ನೊಂದು ಸಂದೀಪ್ ದೀಕ್ಷಿತ್. ಅಜಯ್ ಮಾಕನ್ ನಿನ್ನೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿ ರಾಹುಲ್ ಗಾಂಧಿ ಅವರಿಗೆ ಹುಷಾರಿಲ್ಲ, ಆದ್ದರಿಂದ ಕಾಲ್ಕಾಜಿ ಮತ್ತೆ ನವದೆಹಲಿ ಚುನಾವಣಾ ಪ್ರಚಾರಕ್ಕೆ ಬರಲಿಲ್ಲ, ಇಲ್ಲದೆ ಹೋದರೆ ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇದ್ರು, ಈಗಾಗಲೇ ಅವರು ತಯಾರಿಯನ್ನು ಮಾಡಿಕೊಂಡಿದ್ದಾರೆ, ಅನಾರೋಗ್ಯದ ಕಾರಣ ಬರಲಿಲ್ಲ ಅಂತ ಹೇಳಿದರು. ಜೊತೆಗೆ ಯಥಾ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಅವರ ಮೇಲೆ ನಿರಂತರವಾದ ದಾಳಿಯನ್ನು ಮಾಡಿದರು. ಅವರು ಒಂದು ಪಾಯಿಂಟನ್ನು ಭಾಳ ಅತ್ಯಂತ ನಿಖರವಾಗಿ ಹೇಳಿದ್ದು ಏನಂತಂದರೆ, ಎರಡು ಸಾವಿರದ ಹದಿಮೂರರ ಚುನಾವಣೆಯ ಸಂದರ್ಭದಲ್ಲಿ ಮತ್ತು ಹದಿನೈದರ ಚುನಾವಣೆಯ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಅರವಿಂದ್ ಕೇಜ್ರಿವಾಲ್ ತನ್ನ ಹೋರಾಟಕ್ಕೆ ಇಟ್ಕೊಂಡಂಥ ರುಜುವಾತುಗಳು, ಸಾಕ್ಷ್ಯಾಧಾರಗಳು ಯಾವುವು ಅಂದರೆ ಸಿ ಎ ಜಿ ರಿಪೋರ್ಟ್ಗಳು. ಸಿ ಎ ಜಿ ರಿಪೋರ್ಟ್ನಿಂದಾಗಿ two G spectrum, C C A ಜಿಯಿಂದಾಗಿ Colgate, C A ಜಿಯಿಂದಾಗಿ three G scam, ಎಲ್ಲ ಸ್ಕ್ಯಾಮ್ಗಳಿಗೆ ಮೂಲ ಆಧಾರ ಅಂತ ಅವತ್ತು ಅರವಿಂದ್ ಕೇಜ್ರಿವಾಲ್ ತೋರಿಸ್ತಾ ಇದ್ದು ಸಿ ಎ ಜಿ ರಿಪೋರ್ಟ್. ಆದರೆ ಇವತ್ತು ಸಿ ಎ ಜಿ ರಿಪೋರ್ಟಿನ ಹದಿನಾಲ್ಕು ವರದಿಗಳು, ಒಂದಲ್ಲ ಎರಡಲ್ಲ, ಹದಿನಾಲ್ಕು ವರದಿಗಳಲ್ಲಿ ಆಮ್ ಆದ್ಮಿ ಸರ್ಕಾರದ ಭ್ರಷ್ಟಾಚಾರವನ್ನು ಬಯಲಿಗೆಳೆಯಲಾಗಿದೆ. ಅದರಲ್ಲಿ ಒಂದೇ ಒಂದು ವರದಿಯನ್ನು ನನ್ನ ಕೈಗೆ ಸಿಕ್ಕಿದೆ, ಅದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆರೋಗ್ಯ ಇಲಾಖೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾಡಿದಂಥ ಭ್ರಷ್ಟಾಚಾರ ಮೊತ್ತ ಎಷ್ಟು ಭ್ರಷ್ಟಾಚಾರದ ಮೊತ್ತ ಆರೋಗ್ಯ ಇಲಾಖೆಯಲ್ಲಿ, ಯಾವ ಮೊಹಲ್ಲಾ ಕ್ಲಿನಿಕ್ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ ಆ ಆರೋಗ್ಯ ಇಲಾಖೆದು ಅಂತ ಕೇಳಿದರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. ದಿಲ್ಲಿ ಅಂತ ದಿಲ್ಲಿಯ ಸಣ್ಣ ಕ್ಷೇತ್ರದಲ್ಲಿ, ರಾಜ್ಯದಲ್ಲಿ ಮೂರ್ನೂರ ಎಂಬತ್ತೆರಡು ಕೋಟಿ ರೂಪಾಯಿಯ ಭ್ರಷ್ಟಾಚಾರ ಆಗಿದೆ ಅಂತ ಸಿ ಎ ಜಿ ವರದಿಯನ್ನು ನೀಡಿದೆ. ಸಿ ಎ ಜಿ ವರದಿಯನ್ನು ಯಾರೂ ಅಲ್ಲಗಳಿಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅತ್ಯಂತ ನಿಖರವಾಗಿ ಮಾಡುವಂಥ ತಪಾಸಣೆ, ಆಡಿಟ್ ಮಾಡೋದವರು. ಅವರ ಆಡಿಟ್ಗಿರುವಂಥ ಮಾನ್ಯತೆ ಬೇರೆ ಯಾವುದಕ್ಕೂ ಇಲ್ವೇ ಇಲ್ಲ. ಹಾಗೆ ಒಂದು ಇಲಾಖೆಯ ಮುನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಹಗರಣವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದ್ದಾರೆ ಅಂತಂದರೆ ಇನ್ನು ಉಳಿದ ಹದಿಮೂರು ವರದಿಗಳಿಗೆ ಎಷ್ಟಿರಬಹುದು ಅಂತ ಆಲೋಚನೆ ಮಾಡಿ ಅಂತ ಅಜಯ್ ಮಾಕನ್ ಪ್ರಶ್ನೆಯನ್ನು ಕೇಳಿದರು. ಅಜಯ್ ಮಾಕನ್ ಮೊಟ್ಟ ಮೊದಲ ಬಾರಿಗೆ ಡೆಲ್ಲಿ ಲಿಕ್ಕರ್ ಸ್ಕ್ಯಾಮನ್ನು ಹೊರಗೆ ತೆಗೆದಂಥ ಮನುಷ್ಯ, ನಿಮ್ಗೆ ಗೊತ್ತಿರಲಿ. ಅಜಯ್ ಮಾಕನ್ ಮೊದಲ ಬಾರಿಗೆ ಈತ ಒಬ್ಬ ದೇಶದ್ರೋಹಿ ಅಂತ ಪಬ್ಲಿಕ್ ಆಗಿ ಹೇಳಿದಂಥ ಮನುಷ್ಯ. ಅದಾದ ಮೇಲೆ ಅರವಿಂದ್ ಕೇಜ್ರಿವಾಲ್ ನೇರವಾಗಿ ಡಿ ಎಂ ಕೆಗೆ ಫೋನ್ ಮಾಡ್ತಾರೆ, ಮಾಡಿ ಎಂ ಕೆ ಸ್ಟಾಲಿನಿಂದ ಮೆಸೇಜ್ ತರಿಸ್ತಾರೆ. ರಾಹುಲ್ ಗಾಂಧಿ ಹೇಳ್ತಾರೆ ಪತ್ರಿಕಾಗೋಷ್ಠಿ ಮಾಡಬೇಡ ಅಂತೇಳು ಅಜಯ್ ಮಾಕನ್ಗೆ ಅಂತ ಹೇಳ್ತಾರೆ. ಅಲ್ಲಿಗೆ ಪತ್ರಿಕಾಗೋಷ್ಠಿ ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಅಜಯ್ ಮಾಕನ್ ಪಾಲ್ಗೊಳ್ಳೋದಿಲ್ಲ. ಇದು ನಡೆದು ಹೋದ ಕತೆ. ಆದರೆ ಅಜಯ್ ಮಾಕನ್ ಅರವಿಂದ್ ಕೇಜ್ರಿವಾಲ್ ಅವರ ಹಿಂದೆ ಬೆನ್ನ ಬೆನ್ನ ಹಿಂದೆ ಬಿದ್ದಿರುವ ಬೇತಾಳ ಅನ್ನುವುದನ್ನು ನಾವು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನೊಬ್ಬ ಸಂದೀಪ್ ದೀಕ್ಷಿತ್. ಸಂದೀಪ್ ದೀಕ್ಷಿತ್ ಇರುವಂಥ ಏಕಮೇವ ಹಠ ಏನಂದರೆ, ತನ್ನ ತಾಯಿಯನ್ನು ಅನಗತ್ಯವಾಗಿ ಅರವಿಂದ್ ಕೇಜ್ರಿವಾಲ್ ನಿರಂತರವಾಗಿ ಭ್ರಷ್ಟಾಚಾರ, ಭ್ರಷ್ಟೆ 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 ಅಂತ ಬಿಂಬಿಸ್ತಾ ಬಂದರು. ಈತ ಮಾಡಿದಂಥ ಭ್ರಷ್ಟಾಚಾರ ಒಂದಲ್ಲ ಎರಡಲ್ಲ, ಅದನ್ನು ಬಯಲಿಗೆ ಎಳೆಯಬೇಕು, ಇದನ್ನು ಈತನನ್ನು ಬೀದಿಗೆ ತರಬೇಕು ಅಂತ ಸಂಕಲ್ಪ ತೊಟ್ಟಿದ್ದಾರೆ. ಪ್ರಶ್ನೆ ಏನು? ಪ್ರಶ್ನೆ ಅವರ ಪಕ್ಷವೇ ಅವರಿಗೆ ನೀಡಬೇಕಾದಂಥ ಪ್ರೋತ್ಸಾಹವನ್ನು ನೀಡ್ತಾ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ರಾಹುಲ್ ಗಾಂಧಿ ಬೀದಿಗಿಳಿತಾನೇ ಇಲ್ಲ. ಕಾಲ್ಕಾಜಿಗೆ ಬರ್ತೀನಿ, ನವದೆಹಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಓಡಾಡ್ತೀನಿ ಅಂತ ಹೇಳಿದ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಹುಷಾರಿಲ್ಲ ಅಂತ ಮೆಸೇಜನ್ನು ಕಳಿಸ್ತಾರೆ, ಅವ್ರ ಕಣ್ಣಿಗೂ ಬೀಳೋದಿಲ್ಲ. ಇವತ್ತು ತ್ರಿಶಂಕು ಸ್ಥಿತಿಯಲ್ಲಿ ಯಾರಿದ್ದಾರೆ? ಈ ಇಬ್ಬರು, ಸಂದೀಪ್ ದೀಕ್ಷಿತ್ ಮತ್ತು ಅಜಯ್ ಮಾಕನ್ ಇದ್ದಾರೆ. ಈ ಕಡೆ ಭಾರತೀಯ ಜನತಾ ಪಾರ್ಟಿ ಏನು ಮಾಡ್ತಾ ಇದೆ? ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಸೆಲೆಬ್ರಿಟಿಗಳು ಓಡಾಡ್ತಾ ಇಲ್ಲ ಕ್ಯಾಂಪೇನಿಂಗಿಗೆ. ಆದರೆ ಭಾಳ ದೊಡ್ಡ ಮಟ್ಟದ ಕೆಲಸ ಆಗ್ತಾ ಇರೋದು ಏನು ಅಂತ ಕೇಳಬೇಕು. ಅದೇನೆಂದರೆ, ನವೆಂಬರ್ ಇಪ್ಪತ್ತ್ಮೂರಕ್ಕೆ ಮಹಾರಾಷ್ಟ್ರದ ಚುನಾವಣೆಯ ಕೆಲಸ ಮುಗಿಸಿದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ನೇರವಾಗಿ ಟ್ರೈನ್ ಹತ್ತಿದ್ದು ದಿಲ್ಲಿಯ ಟ್ರೈನ್. ದಿಲ್ಲಿಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಬೌದ್ಧಿಕ ಮಾಡಿಕೊಂಡು ಇವತ್ತು ಯಾವ ಮಟ್ಟಿಗೆ ಜನರಿಗೆ ಓಟ್ ಹಾಕಲಿಕ್ಕೆ ಪ್ರೇರಣೆ ಮಾಡ್ತಾ ಇದ್ದಾರೆ ಅಂತಂದರೆ, ಮಹಾರಾಷ್ಟ್ರದಲ್ಲಿ ಯಾವ ಸಂಚಲನೆಯನ್ನು ಮೂಡಿಸಲಾಯಿತೋ ಅದೇ ಸಂಚಲನೆಯನ್ನು ದಿಲ್ಲಿಯಲ್ಲಿ ಮೂಡಿಸಬೇಕು ಅಂತ ಕಂಕಣ ತೊಟ್ಟು ನಿಂತಿದ್ದಾರೆ. ಈ ಬಾರಿಯ ಚುನಾವಣೆ ಬುಧವಾರ ದಿವಸ ಇದೆ. ವೀಕೆಂಡ್ ಆಗಿಬಿಟ್ರೆ ಎಲ್ಲರೂ ಏನು ಮಾಡ್ತಾರೆ, ಶನಿವಾರ ಭಾನುವಾರ ಬಂದ ತಕ್ಷಣ ರಜೆ ಹಾಕ್ಕೊಂಡು ಹೋಗ್ಬಿಡ್ತಾರೆ, ಬೇರೆ ಊರಿಗೆ ಹೋಗ್ಬಿಡ್ತಾರೆ, ಪಿಕ್ನಿಕ್ ಹೋಗ್ಬಿಡ್ತಾರೆ ಅನ್ನುವಂಥ ಭಯ ಇರುತ್ತೆ. ಈ ಬಾರಿ ಆ ಸಮಸ್ಯೆ ಇರಲ್ಲ, ಬುಧವಾರ ಇದೆ. ಆದರೆ ಮಧ್ಯಮ ವರ್ಗೀಯರಿಗೆ ಇರುವಂಥ ಅತಿ ದೊಡ್ಡದಾದಂಥ ಕಾಯಿಲೆ ಏನಪ್ಪ ಅಂತಂದರೆ ಉದಾಸೀನ.
ಅಯ್ಯೋ ಹಾಕಿದ್ರಾಯ್ತು, ಮಧ್ಯಾಹ್ನ ಹೋಗಿ ಹಾಕಿದ್ರಾಯ್ತು ಅಂತಾರೆ. ಮಧ್ಯಾಹ್ನ ಆದಮೇಲೆ ಇನ್ನೇನು ಟೈಮ್ ಆಗೋಯ್ತು, ಇವತ್ತು ಯಾಕೆ ಹಾಕೋದು ಅಂತಾರೆ. ಈ ರೀತಿಯಾದಂಥ ಮನಸ್ಥಿತಿ ಇರೋದ್ರಿಂದ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚು ಕಮ್ಮಿ ಆದರೆ ಭಾರತೀಯ ಜನತಾ ಪಾರ್ಟಿಗೆ ಒಂದು ಪರ್ಸೆಂಟ್ನಲ್ಲಿ ಬಹಳಷ್ಟು ನಷ್ಟ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಲಿಕ್ಕೆ ಏನು ಬೇಕೋ ಅದನ್ನು ಭಾಳ ಅತ್ಯಂತ ನಿಷ್ಠೆಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಈ ಮಧ್ಯೆ ರಾ ಈ ಅರವಿಂದ್ ಕೇಜ್ರಿವಾಲ್ಗೆ ಏನು ಮಾಡಬೇಕು ದಿಕ್ಕು ಕಾಣದಾಗದೆ ದಿನಕ್ಕೊಂದು ಹೊಸ ಹೊಸ ಯೋಜನೆಯನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ. ಪ್ರಣಾಳಿಕೆಯನ್ನು ಮುಗಿತಾನೆ ಇಲ್ಲ ಅವ್ರದ್ದು, ದಿನಕ್ಕೂ ಎರಡೆರಡು ಆಶ್ವಾಸನೆಗಳನ್ನು ಕೊಡ್ತಾ ಇದ್ದಾರೆ. ಅದು ಏನನ್ನ ತೋರಿಸುತ್ತೆ ಅಂದರೆ ಈ ಮನುಷ್ಯ ಸಂಪೂರ್ಣವಾಗಿ ಹತಾಶೆಗೊಂಡು ಬಿಟ್ಟಿದ್ದಾನೆ, ಇವನಿಗೆ ಬೇರೆ ದಾರಿನೇ ಇಲ್ಲ ಅನ್ನೋದು ತೋರಿಸ್ಕೊಡುತ್ತೆ. ಅಲ್ಲಿಯ ಸರ್ಕಾರಿ ನೌಕರನ್ನ ಒಂದು ಎರಡು ಮೂರು ಚಾನಲ್ನವರು ಇಂಟರ್ವ್ಯೂ ಮಾಡಿದರು. ದಿಲ್ಲಿ ಜಲ ಬೋರ್ಡ್ನವ್ರ ಜೊತೆ ಮಾತಾಡಿಸಿದ್ರು, ಆಮೇಲೆ ಅಲ್ಲಿ ಡಿ ಟಿ ಸಿ ಅವ್ರನ್ನ ಮಾತಾಡಿಸಿದ್ರು. ಅದೆಲ್ಲ ನೋಡಿದರೆ ಪ್ರತಿಯೊಬ್ಬ ನೌಕರನಿಗೂ ಇವತ್ತು ಈತನ ಬಗ್ಗೆ ಅಸಮಾಧಾನ ಇದೆ, ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಅಸಮಾಧಾನ ಇದೆ. ಯಾವ ಕಾರಣಕ್ಕೆ ಅಸಮಾಧಾನ ಇದೆ ಅಂದರೆ, ಒಂದು ಇಲಾಖೆಯ ಬಗ್ಗೆ ಆತನಿಗಿರಬೇಕಾದಂಥ ನಿಷ್ಠೆ ಇಲ್ಲ, ಶ್ರದ್ಧೆಯಿಂದ ಕೆಲಸ ಮಾಡಿಸೋದಿಲ್ಲ. ಆಮೇಲೆ ಎರಡನೇದು ದಕ್ಷತೆಗೆ ಆದ್ಯತೆಯನ್ನು ಕೊಡೋದಿಲ್ಲ. ಮೂರನೇದು ಯಾವುದೇ ಇಲಾಖೆ ಬಿಕ್ಕಟ್ಟಿನಲ್ಲಿದೆ ಅಂದರೆ ಅದಕ್ಕೆ ಸಹಾಯಕ್ಕೆ ಬರೋದಿಲ್ಲ. ಉದಾಹರಣೆಗೆ D T C Delhi terminal ಏನಿದೆ, ಬಸ್ ಟರ್ಮಿನಲ್ ಏನಿದೆ, ಅವ್ರದ್ದು ಭಾಳ ಅದ್ಭುತವಾದ transport car D T C Delhi transport corporation ಅಂತ. ಅವರು ಅದ್ಭುತವಾದಂಥ ಬಸ್ಗಳು ಏ ಕ್ಲಾಸ್ನ ನಮ್ಮ ಕರ್ನಾಟಕದಲ್ಲಿ ಹೇಗಿತ್ತು ಮುಂಚೆ, ಈಗ ಬಿಡಿ, ಈಗ ರಸ್ತೆ ರಸ್ತೆನಲ್ಲಿ ಪಂಚರಾಗಿ ಬಸ್ಗಳು ನಿಂತಿರ್ತವೆ, ಎಲ್ಲಿ ಹೋದ್ರೂ ನಿಮ್ಗೆ ಕಾಣಿಸ್ತವೆ. ಅವರ ಪರಿಸ್ಥಿತಿ ಹೇಗಿದೆ ಅಂತ ಕಂಡಕ್ಟರ್ ಡ್ರೈವರ್ನ ಸುಮ್ಮನೆ ಹೋಗಿ K S R T C ಅವ್ರು ಕೇಳಿ, ಈಗ ಹೇಗಿದೆ ಕಾಂಗ್ರೆಸ್ ಕಾಂಗ್ರೆಸ್ ಬಂದ ಮೇಲೆ K S R T C ಅಂತ ಒಂದು ಮಾತು ಕೇಳಿ, ಅವಾಗ ನಿಮ್ಗೆ ನಿಜವಾದಂಥ ಪರಿಸ್ಥಿತಿ ಗೊತ್ತಾಗತ್ತೆ, ನಾನು ಹೇಳೋದು ಬೇಕಾಗಿಲ್ಲ. ದಿಲ್ಲಿಯಲ್ಲಿ ಅದೇ ಕಥೆ ಆಗಿದೆ. D T C Uttar Pradesh ಮತ್ತು ಹರಿಯಾಣಗೆ ಲಾಂಗ್ ರೂಟ್ ಬಸ್ಗಳಿಗೆ ಜನ ಕ್ಯೂ ಹಚ್ಚಿ ಕಾಯ್ತಾ ಇದ್ರು. ಒಂದನೇದ್ದು ಸರಿಯಾದ ಸಮಯಕ್ಕೆ ತಲುಪಿಸ್ತಾರೆ, ಅತ್ಯಂತ ವೇಗವಾಗಿ ಹೋಗ್ತಾರಂತ. ಎರಡನೇದು ಬಸ್ ಬಸ್ಸಿಗೆ ಯಾವುದೇ ದುರಸ್ತಿಯ ಕೆಲಸ ಇರೋದಿಲ್ಲ, ಪಕ್ಕಾ ಇರ್ತದೆ, ಅದರಲ್ಲೇ ಹೋಗಬೇಕು ಅಂತ ಜನ ಕಾಯ್ತಾಯಿದ್ರು. ಇವತ್ತು ಸ್ಥಿತಿ ಹೇಗೆ ಬಂದಿದೆ ಅಂತಂದರೆ the D T C bus ಹತ್ತೋರ್ಗೆ ಗತಿ ಇಲ್ಲ ಅನ್ನೋ ರೀತಿಯಲ್ಲಿದೆ. ಯಾರಿಗೂ ಉಚಿತವಾಗಿದೆ ಅವ್ರಿಗೆ ಪಿಂಕ್ ಸ್ಲಿಪ್ ಅಂತ ಕೊಡ್ತಾರೆ ಮಹಿಳೆಯರಿಗೆ. ಅಲ್ಲಿ ಚೀಟಿ ಟಿಕೆಟ್ ಕೊಡಬೇಕಲ್ಲ, ಪಿಂಕ್ ಸ್ಲಿಪ್ ಕೊಡ್ತಾರೆ ಅಲ್ಲಿ. ಆ ಪಿಂಕ್ ಸ್ಲಿಪ್ನವ್ರು ಮಾತ್ರ ಬಸ್ಸನ್ನು ಹತ್ಕೊಂಡು ಓಡಾಡ್ತಾರೆ. ಉಳಿದವರು ದಿಲ್ಲಿ ನಗರವಾಸಿಗಳು ಯಾರಿದ್ದಾರೆ ಅವರೆಲ್ಲ ಮೆಟ್ರೋದಲ್ಲಿ ಸೇ ಓಡಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ. ಹೀಗಾಗಿ ದಿಲ್ಲಿಯ ಸ್ಥಿತಿ ಅತ್ಯಂತ ದಾರುಣವಾದಂಥ ಸ್ಥಿತಿಯಲ್ಲಿದೆ. ಬೇರೆ ಯಾರೇ ಬರಲಿ, ಆಮ್ ಆದ್ಮಿ ಅರವಿಂದ್ ಪ ಅರವಿಂದ್ ಕೇಜ್ರಿವಾಲ್ ಸರ್ಕಾರ ಹೊರಟೋಗ್ಲಿ ಅಂತ ಅಲ್ಲಿಯ ಸ್ವರ್ ಇಲಾಖಾ ನೌಕರರು ಹೇಳ್ತಾ ಇದ್ದಾರೆ. ಅಂಥ ದುಸ್ಥಿತಿಗೆ ಆಮ್ ಆದ್ಮಿ ಪಾರ್ಟಿ ಬಂದಿದೆ. ಏನಾಗತ್ತೆ ಫೆಬ್ರವರಿ ಐದರ ಮತದಾನದ ನಂತರ ಮತ್ತೆ ಮಾತಾಡೋಣ. ಫೆಬ್ರವರಿ ಎಂಟಕ್ಕೆ ಫಲಿತಾಂಶ ಬರುತ್ತೆ, ಮತ್ತೆ ನಡೆಯುವಂಥ ಬೆಳವಣಿಗೆಯನ್ನು ತಮಗೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.